Anamika ಅವನಿ ಇಬ್ಬರು ಕೂಡ ಮನೆಯ ಮುಂದೆ ಒಬ್ಬರು ರಂಗೋಲಿ ಹಾಕಿದರೆ ಮತ್ತೊಬ್ಬರು ಬಣ್ಣ ಹಾಕ್ತಾ ಇರ್ತಾರೆ. ಇಷ್ಟರಲ್ಲಿ ಕಾಂತಮ್ಮ ಅನ್ನುವ ಆಕೆ ಮಾವಿನಕಾಯಿಯನ್ನು ಮಾರ್ತಾ ಕಾಣಿಸ್ತಾಳೆ. ಮಾವಿನಕಾಯಮ್ಮ ಮಾವಿನಕಾಯಿ, ಹಸ್ರನ್ನೇ ಮಾವಿನಕಾಯಿ, ತಾಜಾ ತಾಜಾ ಮಾವಿನಕಾಯಿ, ಬರ್ಬೇಕಮ್ಮ ಬರ್ಬೇಕು ಎಂದು ಕೇಕೆ ಹಾಕಿದ್ದರಿಂದ ಅವನಿ Anamika ಇಬ್ಬರು ಕೂಡ ಮಾತನಾಡ್ತಾ ಇರ್ತಾರೆ. ಅವನಿ, ಹೋದ ವರ್ಷ ನಮ್ಮಮ್ಮ ಮಾಡಿದ ಮಾವಿನಕಾಯಿ ಉಪ್ಪಿನಕಾಯಿ ಆಗೋಯ್ತಲ್ಲ, ಈ ವರ್ಷ ನಿಮ್ಮಮ್ಮ ಮಾಡಿ ಕಳಿಸ್ತಾರ ಇಲ್ಲ ನಾವೇ ಹೊಸದಾಗಿ ಉಪ್ಪಿನಕಾಯಿ ಹಾಕೊಂಡ್ವಾ? ಅಕ್ಕ, ನಮ್ಮಮ್ಮಂಗೆ ಉಪ್ಪಿನಕಾಯಿ ಹಾಕೋದ್ ನಿಜಕ್ಕೂ ಬರಲ್ಲಕ್ಕ. ಈಗ ನಾನ್ ಫೋನ್ ಮಾಡಿ ಕೇಳಿದ್ರೆ ನನ್ಗೆ ಉಪ್ಪಿನಕಾಯಿ ದುಡ್ಡು ಕಳಿಸ್ತಾಳೆ. ಒಂದ್ ಕೆಲ್ಸ ಮಾಡ್ತೀನಿ, ಆಕೆ ಹತ್ರ ದುಡ್ಡು ತಗೊಂಡು ಅದರಿಂದ ಮಾವಿನಕಾಯಿ ಕೊಂಡ್ಕೋತೀನಿ. ಇಬ್ಬರು ಸೇರಿ ಉಪ್ಪಿನಕಾಯಿ ಮಾಡೋಣ, ನನ್ಗೆ ಉಪ್ಪಿನಕಾಯಿ ಮಾಡೋದ್ರಲ್ಲಿ ಸ್ವಲ್ಪ ಅವಗಾಹನೆ ಇದೆ ಎಂದು ಅವನಿ ಅನ್ನುತ್ತಾಳೆ. ಆ ಮಾತಿಗೆ Anamika ಕೂಡ ಸರಿ ಅನ್ನುತ್ತಾಳೆ. ಅವನಿ ತಕ್ಷಣ ತಾಯಿಗೆ ಫೋನ್ ಮಾಡಿ ಮಾತಾಡ್ತಾ ಇರ್ತಾಳೆ. ಇಷ್ಟರಲ್ಲಿ Anamika ಕಾಂತಾಳನ್ನ ಕರೆಯುತ್ತಾಳೆ. ಆಕೆ ಜೊತೆ ಚೌಕಾಸಿ ಮಾಡ್ತಾ ಇರ್ತಾಳೆ. ಅವರಿಬ್ಬರ ಮಧ್ಯೆ ಚೌಕಾಸಿ ಕುದುರುವುದಿಲ್ಲ. ಅಷ್ಟರಲ್ಲಿ ಅವನಿ, ಅಕ್ಕ ಬಿಟ್ಬಿಡಕ್ಕ, ನಮ್ಮಮ್ಮ ದುಡ್ಡು ಹಾಕಿದಳಲ್ಲ, ಮಾರ್ಕೆಟ್ಗೆ ಹೋಗಿ ಒಳ್ಳೊಳ್ಳೆ ಮಾವಿನಕಾಯಿ ತಕೊಂಡು ಬರ್ಬೋದು, ಬಿಟ್ಬಿಡು. Anamika ಸರಿ ಹಾಗೆ ಎಂದು ಅಲ್ಲಿಂದ ಹೋಗುತ್ತಾ ಇರುವಾಗ ಕಾಂತಮ್ಮ, ಏನಮ್ಮನವ್ರೆ ಹಾಗೆ ಹೊರಟೋದ್ರೆ ಹೇಗೆ, ಏನೋ ಕಷ್ಟನ ನಷ್ಟನ ತಗೊಳ್ಳಿ ಎಂದಿದ್ರಿಂದ ಅವರು 10 ಡಜನ್ ಮಾವಿನಕಾಯಿನ ತೆಗೆದುಕೊಂಡು ದುಡ್ಡು ಕೊಡುತ್ತಾರೆ. ಇನ್ನು ವಾರಗಿತ್ತಿಯರಿಬ್ಬರು ಅದನ್ನು ತೆಗೆದುಕೊಂಡು ಒಂದು ಕಡೆ ಇಟ್ಟು ಚಕಚಕ ಅವರ ಕೆಲಸಗಳನ್ನೆಲ್ಲ ಮುಗಿಸಿಕೊಂಡು ಹಾಯಾಗಿ ಉಪ್ಪಿನಕಾಯಿ ಮಾಡಲಿಕ್ಕೆ ಕುತ್ಕೋತಾರೆ. ಅವನಿ, ಈ 5 ಡಜನ್ ನೀನು ಚೂರಾಗಿ ಕತ್ತರಿಸು, ಮಿಕ್ಕಿದ್ದು ನಾನ್ ಕೊಯ್ತೀನಿ. ಅದಕ್ಕೆ ಅವನಿ ಸರಿ ಅನ್ನುತ್ತಾಳೆ. ಇಬ್ಬರು ಹೋಳುಗಳನ್ನು ಹಚ್ತಾ ಇರ್ತಾರೆ. ಅವನಿ ಬಹಳ ಚಿಕ್ಕ ಚಿಕ್ಕದಾಗಿ ಹೋಳುಗಳನ್ನು ಕೊಯ್ದರೆ Anamika ಬಹಳ ದೊಡ್ಡ ದೊಡ್ಡ ಹೋಳು ಕೊಯ್ತಾ ಇರ್ತಾಳೆ. ಅದನ್ನು ನೋಡಿದ ಅವನಿ, ಏನಕ್ಕ ಅಷ್ಟು ದೊಡ್ಡ ದೊಡ್ಡ ಚೂರು ಕೊಯ್ತಾ ಇದ್ಯಾ, ಅದು ತಿನ್ನೋದಕ್ಕ ನಿಜಕ್ಕೂ? ನಿನ್ಗೆ ಉಪ್ಪಿನಕಾಯಿ ಮಾಡೋದಕ್ಕೆ ಬರುತ್ತಾ ಇಲ್ವಾ? ನಾನ್ ನೋಡು ಎಷ್ಟು ಚಿಕ್ಕದಾಗಿ ಕೊಯ್ತಾ ಇದ್ದೀನಿ. ನೋಡವನಿ, ನೀನ್ ಹಾಗೆ ಚಿಕ್ಕದಾಗಿ ಕೊಯ್ದ್ರೆ ಸ್ವಲ್ಪ ದಿನಕ್ಕೆ ಉಪ್ಪಿನಕಾಯಿಲೆಲ್ಲ ಕಲಿತು ಹೋಗುತ್ತೆ. ಆಗ ಯಾವ ಚೂರುಗೂ ಆ ಚೂರು ಕಾಣಿಸೋದಿಲ್ಲ, ಎಲ್ಲ ಗುಜ್ಜು ಗುಜ್ಜಾಗಿ ಹೋಗುತ್ತೆ. ಅಂದ್ರೆ ಏನಕ್ಕ ಉಪ್ಪಿನಕಾಯಿ ಮಾಡೋದಕ್ಕೆ ನನಗ್ ಬರಲ್ಲ ಅಂತ ಎದುರಿಗೆ ಹೇಳಲಾರ್ದೆ ಹೀಗೆ ಹೇಳ್ತಾ ಇದ್ಯಾ? ನೀನು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೋತಾ ಇದ್ಯಾ? ಇದಕ್ಕೂ ಮೊದ್ಲು ನೀನು ನಂಗೆ ಹಾಗೆ ಅಂದೆ ಅಲ್ಲ, ಮತ್ತೆ ನಾನ್ ನಿಂಗೆ ಏನು ಅಂದಿಲ್ವೇ? ಬೇಕು ಅಂತಾನೆ ನೀನು ಜಗಳವಾಡ್ತಾ ಇದ್ಯಾ? ನಾನಲ್ಲ ಜಗಳವಾಡ್ತಾ ಇರೋದು, ನೀನು. ಹಾಗೆ ಇಬ್ಬರ ಮಧ್ಯ ಜಗಳ ಬಹಳ ದೊಡ್ಡದಾಗುತ್ತದೆ. ಆಗ ಮನೆಯಲ್ಲಿರುವವರೆಲ್ಲರೂ ಅಲ್ಲಿಗೆ ಬರುತ್ತಾರೆ. ಅತ್ತೆ ಶಾರದಾ, ಏನೇ ಇಬ್ಬರು ಹಾಗೆ ಜಗಳವಾಡ್ತಾ ಇದ್ದೀರಾ? ಆಗ ಅವರಿಬ್ಬರು ನಡೆದ ವಿಷಯವನ್ನೆಲ್ಲ ವಿವರಿಸುತ್ತಾರೆ. ಎರಡು ಕತ್ತಿಗಳು ಒಂದು ಓರೆನಲ್ಲಿ ಇರಲ್ಲ ಅಂತ ಹೇಳೋದು ನಿಜಾನೇ. ನಿಮ್ಮಿಬ್ಬರನ್ನ ನೋಡಿದ್ರೆ ಅರ್ಥವಾಗತ್ತೆ. ನೀವು ಉಪ್ಪಿನಕಾಯಿ ಮಾಡೋದು ಅಗತ್ಯವಿಲ್ಲ ಬಿಡು, ನೀವು ಹೋಗಿ, ನಾನು ಮಾಡ್ಕೋತೀನಿ.
ನಿಮ್ಗೇನಕ್ಕೆ ರೀ ಶ್ರಮ? ನಾನು 5 ಡಜನ್ ಅಲ್ಲಿ ಮಾಡ್ತೀನಿ, ಮಿಕ್ಕ 5 ಡಜನ್ ಅಲ್ಲಿ ಯಾರು ಮಾಡ್ತಾರೋ ನನಗೆ ಸಂಬಂಧವಿಲ್ಲ. ನಾನು ಕೂಡ ಅದೇ ಹೇಳ್ತಾ ಇದ್ದೀನತ್ತೆ ಎಂದು ಇಬ್ಬರು ಕೂಡ ಆ ಮಾವಿನಕಾಯಿಯನ್ನು ತೆಗೆದುಕೊಂಡು ಅವರ ರೂಮಿನೊಳಗೆ ಹೊರಟು ಹೋಗುತ್ತಾರೆ. ಅವರ ರೂಮಿನಲ್ಲಿ ಅವರು ಕೆಲಸ ಮಾಡ್ಕೋತಾ ಇರ್ತಾರೆ. ಅವರು ಚೂರು ಕಟ್ ಮಾಡುವುದು ಆದ ನಂತರ ಉಪ್ಪು, ಖಾರ, ಎಣ್ಣೆ, ಸಾಸಿವೆ ಜೊತೆಗೆ ಉಪ್ಪಿನಕಾಯಿ ತಯಾರು ಮಾಡುತ್ತಾರೆ. ಇನ್ನು ಅವೆಲ್ಲವನ್ನು ಒಂದು ಜಾಡಿಯಲ್ಲಿಟ್ಟು ಜಾಡಿಯ ಮೇಲೆ ಅವರ ಹೆಸರುಗಳನ್ನು ಬರೆದು ಅಡಿಗೆ ಮನೆಯಲ್ಲಿ ಇಟ್ಟು ಅವರವರ ರೂಮಿಗೆ ಅವರು ಹೊರಟು ಹೋಗುತ್ತಾರೆ. ಸರಿಯಾಗಿ 4 ದಿನದ ನಂತರ Anamika ಅವನಿ ಇಬ್ಬರು ಕೂಡ ಅತ್ತೆ ಹತ್ತಿರ ಬಂದು ಅತ್ತೆ ಹತ್ರ, ಅತ್ತೆ ನಮ್ಮ ಉಪ್ಪಿನಕಾಯಿ ಹೇಗಿದೆ ಅಂತ ನೀವೇ ರುಚಿ ನೋಡಿ ಹೇಳ್ಬೇಕು ಅಂತ ಅಂತಾರೆ. ಆ ಮಾತನ್ನು ಕೇಳುತ್ತಲೇ ಶಾರದಾ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಅಮ್ಮ ಈ ದಿನ ಮನೆಯಲ್ಲಿ ದೊಡ್ಡ ಯುದ್ಧನೇ ನಡೆಯುತ್ತೆ ಅನ್ನೋ ಹಾಗೆ, ಈ ದಿನ ನನ್ ಕೆಲ್ಸ ಆಗೋಯ್ತು, ಯಾರ ಪರವಾಗಿ ಮಾತಾಡಿದ್ರು ಇಬ್ರು ನನ್ನ ಆಡ್ಕೋತಾರೆ, ಈ ಗಂಡದಿಂದ ನಾನ್ ತಪ್ಪಿಸ್ಕೋಬೇಕು ಎಂದು ಅಂದುಕೊಂಡು ಶಾರದಾ ಅವರ ಹತ್ರ, ನೋಡ್ರಮ್ಮ ಈ ದಿನ ನಾನು ತಲೆಗ್ ನೀರ್ ಹಾಕಿದ್ದೀನಿ, ನನ್ನ ನಾಲಿಗೆಗೆ ಬೆಂಕಿ ತೆಗೆದು ಒದ್ದಾಡ್ತಾ ಇದ್ದೀನಿ, ರುಚಿ ನೋಡಿ ಹೇಳಲಾರಮ್ಮ, ಆದ್ರೆ ಮಾವನ ಹತ್ರ ಹೋಗಿ ಕೇಳ್ಬೋದು, ನೀವು ಹೋಗಿ ಎಂದು ಸಲಹೆ ಕೊಡುತ್ತಾಳೆ. ಇನ್ನು ಅವರ ಜಾಡಿಯನ್ನು ತೆಗೆದುಕೊಂಡು ಅವರ ಮಾವನ ಹತ್ತಿರ ಹೋಗುತ್ತಾರೆ. ಯಾರೋ ಉಪ್ಪಿನಕಾಯಿ ಚೆನ್ನಾಗಿದೆ ರುಚಿ ನೋಡಿ ಹೇಳಿ ಎಂದು ಅವರನ್ನ ಕೇಳುತ್ತಾರೆ. ಅಂದ್ರೆ ಅಮ್ಮ, ಈಗ ನಾನು ಬಹಳ ಗಡಿಬಿಡಿಯಿಂದ ಹೊರಗೆ ಹೋಗ್ತಾ ಇದ್ದೀನಿ, ಈಗ ನಾನು ರುಚಿ ನೋಡಿ ಹೇಳೋದು ಅಂದ್ರೆ ಕಷ್ಟನೇ. ಒಂದು ಕೆಲಸ ಮಾಡಿ, ಹಿತ್ತಲಲ್ಲಿ ನಿಮ್ಮ ಗಂಡಂದ್ರಿಬ್ರು ಕೂತ್ಕೊಂಡಿದ್ದಾರಲ್ಲ, ಹೋಗಿ ಅವ್ರಿಗೆ ಕೊಡ್ರಿ ಅಮ್ಮ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಅವರು ಮಾಡೋದಕ್ಕೆ ಏನೂ ಇಲ್ಲದೆ ಹಿತ್ತಲಿಗೆ ಹೋಗುತ್ತಾರೆ. ಅವರಿಬ್ಬರನ್ನು ನೋಡಿ ಮಹೇಶ್ ಏನೋ ಫೋನ್ ಬಂದಿದೆ ಎಂದು ಪಕ್ಕಕ್ಕೆ ಹೊರಟು ಹೋಗುತ್ತಾನೆ. ರಮೇಶ್ ಮಾತ್ರ ಅಲ್ಲೇ ಇರ್ತಾನೆ. ಏನೋ 2 ಜಾಡಿಯಲ್ಲಿ ಏನ್ ತಗೊಂಬಂದಿದ್ದೀರಾ? ನಾವಿಬ್ಬರು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದೀವಿ ರೀ, ಇಬ್ಬರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ನೀವು ರುಚಿ ನೋಡಿ ಹೇಳ್ಬೇಕು. ರಮೇಶ್ ಏನೋ ಹೇಳೋದಕ್ಕೆ ಹೋದಾಗ, ಭಾವನವ್ರೆ ನಿಜಾಯಿತಿಯಿಂದ ಹೇಳ್ಬೇಕು, ನಿಮ್ ಹೆಂಡತಿ ಅಂತ ಅವಳ ಪಕ್ಷದಲ್ಲಿ ಮಾತಾಡ್ಬೇಡಿ, ನಿಜವಾಗಿ ಯಾರ ಉಪ್ಪಿನಕಾಯಿ ಹಿಡ್ಸಿದ್ರೆ ಅವ್ರದೇ ಚೆನ್ನಾಗಿದೆ ಅಂತ ಹೇಳ್ಬೇಕು. ಅಯ್ಯೋ, ಈ ದಿನ ನಾನು ಉಪವಾಸ ಇದ್ದೀನಿ, ಇಂಥದ್ದೇನು ನಾನು ಮುಟ್ಟಬಾರ್ದು, ಮಹೇಶ್ ಇದ್ದಾನಲ್ಲ ಅವನ ಹತ್ರ ಹೋಗಿ ಕೇಳಿ. ಇನ್ನು ಅವರು ಬಹಳ ಕೋಪದಿಂದ ಅಲ್ಲಿಂದ ಮಹೇಶನ ಹತ್ರ ಹೋಗ್ತಾರೆ. ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ನನ್ನ ಡಿಸ್ಟರ್ಬ್ ಮಾಡಬೇಡಿ, ಬಹಳ ಇಂಪಾರ್ಟೆಂಟ್ ಕಾಲಲ್ಲಿ ಇದ್ದೀನಿ ಎಂದು ಬೇಸರಿಸಿಕೊಳ್ಳುತ್ತಾನೆ ಮಹೇಶ್. ಆ ಮಾತಿಗೆ ಬಹಳ ಕೋಪದಿಂದ ಅವರಿಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಇಬ್ಬರು ಕೂಡ ಜಗಳ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮನೆಯಲ್ಲಿ ಎಲ್ರೂ ನೀನು ಮಾಡಿದ ಉಪ್ಪಿನಕಾಯಿ ಚೆನ್ನಾಗಿಲ್ಲ ಅಂತ ರುಚಿ ಕೂಡ ನೋಡ್ಲಿಕ್ಕೆ ಇಷ್ಟಪಟ್ಟಿಲ್ಲ. ಉಪ್ಪಿನಕಾಯಿ ಮಾಡೋದಕ್ಕೆ ಬರ್ದೇ ಇದ್ರೆ ಸುಮ್ನೆ ಕೂತ್ಕೊಂಡಿರ್ಬೋದಲ್ಲ. ಅವರು ಭಯಪಡ್ತಾ ಇರೋದು ನನ್ನ ಉಪ್ಪಿನಕಾಯಿ ನೋಡಿ ಅಲ್ಲಕ್ಕ, ನೀನು ಮಾಡಿದ ಉಪ್ಪಿನಕಾಯಿ ಹೇಗಿದೆಯೇನೋ ಅಂತ ಅವರು ಭಯಪಟ್ಟು ಏನೋ ಒಂದು ನೆಪ ಹೇಳಿ ತಪ್ಪಿಸ್ಕೊಂಡಿದ್ದಾರೆ. ಆದ್ರೂ ಅಷ್ಟು ದೊಡ್ಡ ಚೂರು ಕಟ್ ಮಾಡಿದಾಗ್ಲೇ ನಂಗೆ ಅರ್ಥವಾಯ್ತು ಆ ಉಪ್ಪಿನಕಾಯಿ ಚಂಡಾಲವಾಗಿರುತ್ತೆ ಅಂತ. ನಾನ್ ಮಾಡುವ ಉಪ್ಪಿನಕಾಯಿಗೆ ಕೊಂಕ್ ಹೇಳುವಷ್ಟು ಸೀನು ನಿಂಗಿಲ್ಲ. ನೀನ್ ಮಾಡುವ ಅಡಿಗೆ ತಿನ್ನಲಾರ್ದೆ ಅಲ್ವಾ ಅಡಿಗೆ ಎಲ್ಲ ನಾನೇ ಮಾಡ್ತಾ ಇದ್ದೀನಿ.
ಅಬ್ಬೋ, ನೀನು ದೊಡ್ಡ ಅಡಿಗೆಯವಳು, ಮತ್ತೆ ನೀನ್ ತುಂಬಾ ಚೆನ್ನಾಗಿ ಮಾಡ್ತೀಯ ಅಂತ ಯಾರು ಅಂದ್ಕೊಳ್ಳಲ್ಲ. ನಿಜಕ್ಕೂ ನೀನ್ ಮಾಡುವ ಅಡಿಗೆನೇ ನನ್ಗೆ ಹಿಡ್ಸೋದಿಲ್ಲ, ಇನ್ನು ಮನೆಯವ್ರಿಗೆ ಹೇಗೆ ಹಿಡ್ಸುತ್ತೆ ಏನೋ. ಆ ಮಾತಿಗೆ ಅನಾಮಿಕಂಗೆ ಕೋಪ ಬರುತ್ತೆ. ಇಬ್ಬರ ಮಧ್ಯೆ ಮಾತು ಬೆಳೆಯುತ್ತದೆ. ಅವರು ಹಾಗೆ ಜಗಳವಾಡುತ್ತಾ ಇರುವ ಸಮಯದಲ್ಲಿ ಮನೆಯಲ್ಲಿರುವವರೆಲ್ಲರೂ ನೋಡ್ತಾ ಇರ್ತಾರೆ ಹೊರತು ಯಾರು ಕೂಡ ಅವರ ಹತ್ತಿರಕ್ಕೆ ಬರುವ ಪ್ರಯತ್ನವೇ ಮಾಡುವುದಿಲ್ಲ. ಇನ್ನು ಜಗಳ ಬಹಳ ದೊಡ್ಡದಾಗಿ ಬದಲಾಗಿ ಅಂದುಕೊಳ್ಳದೆ ಅವರ ಕೈಯಲ್ಲಿರುವ ಜಾಡಿಗಳು ಕೆಳಗೆ ಬಿದ್ದು ಒಡೆದು ಹೋಗುತ್ತೆ. ಅದನ್ನು ನೋಡಿ ಅವರಿಬ್ಬರು ಜಗಳವನ್ನು ನಿಲ್ಲಿಸುತ್ತಾರೆ. ಅಯ್ಯೋ ನೀನೆಷ್ಟೋ ಕಷ್ಟಪಟ್ಟು ಮಾಡಿದ ಉಪ್ಪಿನಕಾಯಿ ನೆಲದ ಪಾಲಾಗೋಯ್ತೆ. ನೀನು ಕೂಡ ಬಹಳ ಕಷ್ಟಪಟ್ಟು ಮಾಡಿದ್ಯಲ್ಲಕ್ಕ, ಅದು ಕೂಡ ವೃತವಾಗಿ ನೆಲದ ಪಾಲಾಯ್ತು. ಈಗ ವಿಷಯ ಅತ್ತೆಗೆ ತಿಳಿದ್ರೆ ನಮ್ಮಿಬ್ರನ್ನ ಸಾಯಿಸ್ತಾರೋ ಏನೋ. ಅತ್ತೆಗೆ ತಿಳಿಯದೆ ಹಾಗೆ ಎಲ್ಲ ಕ್ಲೀನ್ ಮಾಡೋಣ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾರೆ. ಅದೆಲ್ಲ ನೋಡ್ತಾ ಇರುವ ಶಾರದಾ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಈಗ್ಲೇ ಅಲ್ವಾ ಬೈಕೊಂಡ್ರು, ಸ್ವಲ್ಪ ಹೊತ್ತಿಗೆ ಹೇಗೆ ಇಬ್ರು ಒಂದಾದ್ರು, ವಾರಗಿತ್ತಿಯರು ಅನ್ಸ್ಕೊಂಡ್ರು. ತಪ್ಪು ಮಾಡಿದ್ರೆ ಮಾತ್ರ ಅತ್ತೆ ಕೈಯಲ್ಲಿ ಬೈಗಳನ್ನ ತಪ್ಪಿಸ್ಕೊಳ್ಳೋದಕ್ಕೆ ಮಾಡಬೇಕಾದ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇನೋ ಇದಕ್ಕೂ ಮೊದಲು ಹಾಗೆ ಮಾಡಿದ್ರೆ ಒಟ್ಟಿಗೆ ಇರ್ಬೋದಿತ್ತಲ್ಲ ಎಂದು ಅಂದುಕೊಳ್ಳುತ್ತಾಳೆ ಶಾರದಾ. ಅವನಿ Anamika ಅವನ್ನು ಶುಭ್ರ ಮಾಡಬೇಕು ಎಂದು ಕ್ಲೀನ್ ಮಾಡುತ್ತಾ ಇರುವಾಗ, ಅಕ್ಕ ಒಂದ್ಸಲ ನೀನ್ ಮಾಡಿದ ಉಪ್ಪಿನಕಾಯಿ ಹೇಗಿದೆಯೋ ರುಚಿ ನೋಡ್ತೀನಕ್ಕ, ನನ್ ಕೂಡ ನೀನು ಮಾಡಿದ ಉಪ್ಪಿನಕಾಯಿ ರುಚಿ ನೋಡ್ಬೇಕು ಅನಿಸ್ತಾ ಇದೆ ಎಂದು ಇಬ್ಬರು ಒಬ್ಬರ ಉಪ್ಪಿನಕಾಯಿ ಒಬ್ಬರು ರುಚಿ ನೋಡುತ್ತಾರೆ. ಅವನಿ, ಬಹಳ ಅದ್ಭುತವಾಗಿ ಮಾಡಿದ್ಯಾ, ಇಷ್ಟಕ್ಕೂ ನನ್ನ ಉಪ್ಪಿನಕಾಯಿ ಹೇಗಿದೆ? ಬಹಳ ಸೂಪರ್ ಆಗಿದೆ ಅಕ್ಕ, ಅನಗತ್ಯವಾಗಿ ನಾವು ನೆಲದ ಪಾಲು ಮಾಡಿದ್ವಿ ಎಂದು ಅವರಿಬ್ಬರ ಉಪ್ಪಿನಕಾಯಿಯನ್ನು ಅವರು ರುಚಿ ನೋಡುತ್ತಾರೆ. ಅದು ಅವರಿಗೆ ತುಂಬಾ ಹಿಡಿಸುತ್ತದೆ. ಅವರಿಬ್ಬರೂ ಕೂಡ ಒಂದು ಉಪ್ಪಿನಕಾಯಿ ತೆಗೆದು ಹಾಕಲಿಕ್ಕೆ ಇಲ್ಲ ಅನ್ನುವಷ್ಟು ಅದ್ಭುತವಾಗಿದೆ ಅಂತ ಅಂದುಕೊಳ್ಳುತ್ತಾರೆ. ಮನೆಯಲ್ಲಿರುವವರು ಎಲ್ಲರೂ ಕೂಡ ನಿಜವಾಗಿ ಚೆನ್ನಾಗಿದೆಯಾ ಅಂದು ಅಲ್ಲಿಗೆ ಬಂದು ಅಲ್ಲಿರುವ ಚೂರನ್ನು ಆಯ್ಕೊಂಡು ತಿನ್ನುತ್ತಾರೆ. ಆಗ Anamika ಅವನಿ ಅದೆಲ್ಲ ನೋಡಿ ಆಶ್ಚರ್ಯ ಹೋಗುತ್ತಾರೆ. ಇದೇನೋ ಇದಕ್ಕೆ ಮೊದಲು ನೀವು ಮಾಡಿದ್ದಾದ್ರೆ ಇಂಥ ಕೆಲಸ ಆಗ್ತಾ ಇರ್ಲಿಲ್ವಲ್ಲ. ಹೌದು, ನಿಮ್ಮಿಂದಲೇ ಇದೆಲ್ಲ ನಡೀತು, ಈಗ ಇದನ್ನ ನೀವೇ ಕ್ಲೀನ್ ಮಾಡಿ ಎಂದು ವಾರಗಿತ್ತಿಯರಿಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅವರೆಲ್ಲರೂ ಕೂಡ ಸತ್ತ ಹಾಗೆ ಎಲ್ಲವನ್ನು ಶುಭ್ರ ಮಾಡ್ತಾರೆ. ಏನೇನಾದ್ರೂ ವಾರಗಿತ್ತಿಯರು ಮಾಡಿದ ಉಪ್ಪಿನಕಾಯಿ ಚೆನ್ನಾಗಿದೆ ಎಂದು ಎಲ್ಲರೂ ಹೇಳಿಕೊಳ್ಳುತ್ತಾ ಮತ್ತೆ ಅವರ ಕೈಲಿ ಉಪ್ಪಿನಕಾಯಿ ಮಾಡಿಸಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಇನ್ನು ಶಾರದಾ ಪ್ರಸಾದ್ ಮಾರ್ಕೆಟ್ಗೆ ಹೋಗಿ ಮಾವಿನಕಾಯಿನ ತೆಗೆದುಕೊಂಡು ಬಂದು ಅವರಿಗೆ ಕೊಡುತ್ತಾರೆ. ವಾರಗಿತ್ತಿಯರಿಬ್ಬರು ಅದನ್ನು ಸಮಾನವಾಗಿ ಹಂಚಿಕೊಳ್ಳುತ್ತಾರೆ. ಈ ಸಲ ಇಬ್ಬರು ಒಂದೇ ಮಾತಿನ ಮೇಲೆ ಇದ್ದು ಉಪ್ಪಿನಕಾಯಿ ತಯಾರು ಮಾಡ್ತಾರೆ. ಹಬ್ಬ, ಈ ಮಾವಿನಕಾಯಿ ಉಪ್ಪಿನಕಾಯಿ ನೋಡ್ತಾ ಇದ್ರೆ ನನ್ಗೆ ಬಾಯಲ್ಲಿ ನೀರ್ ಬರ್ತಾ ಇದೆ, ಯಾವಾಗ ತಿನ್ಬೇಕು ಅನ್ನಿಸ್ತಾ ಇದೆ. ನಿಜ ಕಣೋ, ನನ್ ಬಾಯಿಂದ ನೀರು ಸುರಿತಾ ಇದೆ ಅನ್ಕೋ. ನನ್ ಕೂಡ ಹಾಗೆ ಇದೆ, ನಿಮ್ಗೆ ಎಲ್ಲ ನಂಗ್ ಕೂಡ ಹಾಗೆ ಇದೆ, ಎಲ್ಲ ಈಗ್ಲೇ ತಿನ್ಬೇಕು ಅನ್ನಿಸ್ತಾ ಇದೆ ಎಂದು ಅನ್ನುತ್ತಾ ಇದ್ದರೆ Anamika ಅವನಿ ಇಬ್ಬರು ನಗುತ್ತಾ ಇರ್ತಾರೆ. ಇನ್ನು ಉಪ್ಪಿನಕಾಯಿ ಪೂರ್ತಿಯಾಗಿ ಅದನ್ನ ಪಕ್ಕದಲ್ಲಿಡ್ತಾರೆ ವಾರಗಿತ್ತಿಯರಿಬ್ಬರು. ಒಂದು 4 ದಿನದ ನಂತರ ಆ ಉಪ್ಪಿನಕಾಯಿ ತಿನ್ನಬೇಕು ಎಂದು ಹೊರಗೆ ತೆಗೆಯುತ್ತಾರೆ. ಎಲ್ಲರೂ ಕೂಡ ಆ ಚೂರನ್ನು ತಿನ್ನುತ್ತಾರೆ. ಪಾಪ ಅವನಿಗೆ ಅನಾಮಿಕೆಗೆ ಏನು ಉಳಿಯೋದಿಲ್ಲ.
ಆದ್ರೂ ಪರವಾಗಿಲ್ಲ ಬಿಡು, ನಮ್ಮನೆಯವರೇ ಎಲ್ಲ ತಿಂದ್ರು ಎಂದುಕೊಳ್ಳುತ್ತಾರೆ ಆ ವಾರಗಿತ್ತಿಯರಿಬ್ಬರು. ಮತ್ತೆ ಅವರಿಬ್ಬರು ಕಲಿತು ಉಪ್ಪಿನಕಾಯಿಯನ್ನು ಬಹಳ ಅದ್ಭುತವಾಗಿದೆ ಎಂದು ಎಲ್ಲರೂ ಮೆಚ್ಚಿಕೊಂಡಿದ್ದರಿಂದ ಅವರಿಬ್ಬರು ಸಂತೋಷ ಪಡುತ್ತಾ ಆ ವರ್ಷಕ್ಕೆ ಆ ಕುಟುಂಬಕ್ಕೆ ಬೇಕಾದಷ್ಟು ಮಾವಿನಕಾಯಿ ಉಪ್ಪಿನಕಾಯಿಯನ್ನು ತಯಾರು ಮಾಡಿ ಭದ್ರವಾಗಿ ಇಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಅವನಿ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ಕಿಟಕಿಯೊಳಗಿಂದ ಹೊಗೆ ಬರ್ತಾ ಇರುತ್ತೆ. ಅದನ್ನ ನೋಡಿ ಅವನಿ ಬಹಳ ಕೋಪದಿಂದ ಕಿಟಕಿ ಹತ್ರ ನಿಂತ್ಕೊಂಡು ಹೊರಗಡೆ ಇರುವ ವ್ಯಕ್ತಿಗೆ ಕೇಳಿಸುವ ಹಾಗೆ ಅರಚುತ್ತಾ ಇರ್ತಾಳೆ. ಆ ಹೊರಗಿರುವ ವ್ಯಕ್ತಿ ಬೇರೆ ಯಾರೂ ಅಲ್ಲ, Anamika. ಅವರಿಬ್ಬರೂ ಕೂಡ ವಾರಗಿತ್ತಿಯರಾದರೂ ಒಬ್ಬರು ಹೊಸ ಬಂಗಲೆಯಲ್ಲಿ ಇನ್ನೊಬ್ಬರು ಹಳೆ ಗುಡಿಸಲಿನಲ್ಲಿ ಯಾಕಿರುತ್ತಾರೋ? ನಿಜಕ್ಕೂ ಈ ಹೊಗೆಗೆ ಕಾರಣವೇನೋ ತಿಳಿದುಕೊಳ್ಳೋಣ. ಅದು ದಕ್ಷಿಣಾಪಲ್ಲಿ ಅನ್ನುವ ಒಂದು ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿ ಶಾರದಾ ಪ್ರಸಾದರ ಕುಟುಂಬವಿರುತ್ತೆ. ಅವರಿಗೆ ಇಬ್ಬರು ಗಂಡು ಮಕ್ಕಳು. ಅವರಿಬ್ಬರಿಗೂ ಮದುವೆ ಆಗಿರುತ್ತೆ. ಅವರಿಗೆ ತಿಳಿದ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಅವರೆಲ್ಲರೂ ಸಂತೋಷವಾಗಿರ್ತಾರೆ. ಆದರೆ ಅವನಿ ಮಾತ್ರ ಮನೆಯಲ್ಲಿ ಇರೋದಕ್ಕೆ ನಿಜಕ್ಕೂ ಇಷ್ಟವಿರ್ತಾ ಇರ್ಲಿಲ್ಲ. ಅದೇ ವಿಷಯವನ್ನು ತನ್ನ ಗಂಡ ಸುರೇಶ್ಗೆ ಯಾವಾಗ್ಲೂ ಹೇಳ್ತಾ ಇರ್ತಾ ಇದ್ಲು. ಏನು ಅಂದ್ರೆ, ಎಷ್ಟು ಕಾಲ ಅಂತ ಹೀಗೆ ನಾವು ಈ ಚಿಕ್ಕ ಮನೇಲಿ ಇರ್ಬೇಕು ಹೇಳಿ? ನನಗಂತ ಸ್ವಲ್ಪ ಕನಸಿದೆ. ದೊಡ್ಡ ಬಂಗಲೆ, ಮನೆ ಮುಂದೆ ಎರಡು ಕಾರು, ಮೈ ತುಂಬಾ ಒಡವೆ, ನಮ್ಮನ್ನ ನೋಡಿದ್ರೆ ಅಯ್ಯೋ ಎಷ್ಟು ದುಡ್ಡಿರುವವರು ಅಂತ ನಮ್ಮನ್ನ ಹೊಗಳ್ತಾ ಇರ್ಬೇಕು. ಹಾಗಿರ್ಬೇಕು ಅಂದ್ರೆ ನಾನು ಕೆಲ್ಸ ಬಿಟ್ಟು ಯಾವ್ದಾದ್ರು ಬ್ಯಾಂಕಿಗೆ ಕನ್ನ ಹಾಕ್ಬೇಕು. ನಾನೇನು ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇಲ್ಲ, ನನ್ಗೆ ಹೀಗೆ ಇರ್ಬೇಕು ಅಂತಿದೆ. ನಿಮ್ ಕೈಲಿಂದ ಆಗಲ್ಲ ಅಂತ ಹೇಳಿ ನನ್ನ ತವ್ರ ಮನೆಯಿಂದ ದುಡ್ಡು ತರಿಸ್ಕೊಂಡು ಹಾಗೆ ಲಕ್ಸುರಿ ಲೈಫ್ ನ ಅನುಭವಿಸ್ತೀನಿ. ಆ ಮಾತಿಗೆ ಸುರೇಶ್, ನಿನ್ ಇಷ್ಟ ಬಂದ ಹಾಗೆ ನೀನು ಸಾಯಿ ಅಂತ ಹೇಳಿ ಹೊರಟು ಹೋಗುತ್ತಾನೆ. ಆ ಮಾತುಗಳನ್ನೆಲ್ಲ Anamika ಕೇಳ್ಕೊತಾಳೆ. ಅದೇ ವಿಷಯವನ್ನು ಶಾರದಳ ಹತ್ರ ಹೇಳ್ತಾಳೆ. ಇದು ನಮ್ಮ ಕುಟುಂಬನ ಬೇರೆ ಮಾಡೋದಕ್ಕೆ ನೋಡ್ತಾ ಇದೆ. ತುಳಸಿ ವನದಲ್ಲಿ ಗಾಂಜಾ ಗಿಡದ ಹಾಗೆ ಹುಟ್ಟಿದಾಳೆ. ಏನ್ ಮಾಡೋದು ನಮ್ ಕರ್ಮ. ಹೋಗ್ಲಿ ಬಿಡು, ಅವಳಿಗೆ ಈ ದಿನ ಅಡ್ಗೆ ಮಾಡು ಅಂತ ಹೇಳು. ಅಮ್ಮ, ನಾನ್ ಹೇಳಲತ್ತೆ, ನಾನೇನಾದ್ರೂ ಆಕೆಗೆ ಈ ವಿಷಯ ಹೇಳಿದ್ರೆ ನನ್ ಮೇಲೆ ಒಂಟಿ ಕಾಲ್ ಮೇಲೆ ಜಗಳಕ್ ಬರ್ತಾಳೆ, ನೀವೇ ಹೇಳ್ಕೊಳ್ಳಿ. ಶಾರದಾ ಸರಿ ಎಂದು ಹೇಳಿ ಅವನಿ ಹತ್ರಕ್ಕೆ ಹೋಗ್ತಾಳೆ. ಅವನಿ, ಈ ದಿನ Anamika ನಾನು ಕೆಲ್ಸದ ಮೇಲೆ ಹೊರಗೆ ಹೋಗ್ತಾ ಇದೀವಿ, ಬರೋ ಒಳಗೆ ನೀವೆಲ್ಲರೂ ಅಡಿಗೆ ಸಿದ್ಧ ಮಾಡಿರೋ. ಅತ್ತೆ, ನಾನು ಈ ದಿನ ಅಡಿಗೆ ಗ್ಯಾಸ್ ಮೇಲೆ ಮಾಡ್ತೀನಿ, ಸೌದೆ ಒಲೆಯಲ್ಲಿ ಮಾಡಿದ್ರೆ ಕಣ್ಣು ಉರಿ ಬರುತ್ತೆ. ನಾನು ನಿಜಕ್ಕೂ ಮಾಡಲ್ಲ. ಮೇಲಾಗಿ ಬೇಸಿಗೆ ಕಾಲ, ಬೆವರು ಸುರಿಯುತ್ತಾ ಆ ಒಲೆ ಹತ್ರ ನಾನು ಖಂಡಿತ ಇರಲಾರೆ. ನಾವು ಕೂಡ ಪ್ರತಿದಿನವೂ ಬಿಸಿಲಲ್ಲೇ ಅಲ್ವಾ ಅಡಿಗೆ ಮಾಡ್ತಾ ಇರೋದು. ಅಡಿಗೆ ಮಾಡದೇ ಇದ್ರೆ ನಮ್ ಪರಿಸ್ಥಿತಿ ಏನು? ನಾವು ದಿನ ಹಾಗೆ ಕೆಲಸ ಮಾಡ್ತಾ ಇದ್ದೀವಿ. ನೀನೇನು ಆಕಾಶದಿಂದ ಕೆಳಗೆ ಉದುರಿಲ್ಲಲ್ವಮ್ಮ? ಹೇಳಿದ್ ಮಾಡು ಎನ್ನುತ್ತ ಶಾರದಾ ಹೊರಟು ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ Anamika ಶಾರದಾ ಹೊರಗೆ ಹೋಗುತ್ತಾರೆ. ಅವನಿ ಒಲೆ ಮೇಲೆ ಅಡುಗೆ ಮಾಡುತ್ತಾ ಬಹಳ ಕಷ್ಟಪಡುತ್ತಾ ಅತ್ತೆಯನ್ನ ಬೈಕೋತಾ ಇರ್ತಾಳೆ. ನಮ್ಮತ್ತೆ ಹುಚ್ಚಿ, ಅದಕ್ಕೆ ಗ್ಯಾಸ್ ನಿಜಕ್ಕೂ ಉಪಯೋಗಿಸಲ್ಲ. ಸೌದೆ ಒಲೆ ಅಂದ್ರೆ ಉಚಿತವಾಗಿ ಸೌದೆ ಬರುತ್ತಲ್ಲ, ಅದಕ್ಕೆ ಹೀಗೆ ಕಷ್ಟ ಕೊಡ್ತಾ ಇರ್ತಾಳೆ. ನಿಜಕ್ಕೂ ಈ ಬಿಸಿಲೇನೋ ಉರಿತಾ ಇದೆ, ಕಣ್ಣೆಲ್ಲ ಉರಿತಾ ಇದೆ, ಸಿಡ್ದು ಹೋಗ್ತಾ ಇದೆ.
ಮೈಯಲ್ಲೇನೋ ಬೆವರು. ನಿಜಕ್ಕೂ ಈ ಮನೆಯಲ್ಲೂ ಇನ್ನು ಕಷ್ಟಪಡೋದು ನನ್ನಿಂದಾಗಲ್ಲ. ನಮ್ಮ ಅಮ್ಮ ಅಪ್ಪನ ಕರೆಸಿ ಇದಕ್ಕೊಂದು ಪರಿಹಾರ ಆಲೋಚಿಸಬೇಕು ಎಂದು ಅಂದುಕೊಂಡು ತಾಯಿ ತಂದೆಯನ್ನು ಬಾ ಎಂದು ಕರೆಯುತ್ತಾಳೆ. ಅವರು ವಿಷಯವೇನು ಎಂದು ತಿಳಿದುಕೊಳ್ಳಬೇಕೆಂದು ಗಾಬರಿಯಿಂದ ಬರುತ್ತಾರೆ. ಮನೆಯಲ್ಲಿ ಅವನಿ ಒಬ್ಬಳೇ ಇರುತ್ತಾಳೆ. ಅವನಿ ತಂದೆ ತಾಯಿಯನ್ನು ನೋಡಿ ಅಳುತ್ತಾ, ಏನೋ ಒಳ್ಳೆ ಕುಟುಂಬ ಅಂತ ಕೊಟ್ರಿ, ನಿಜಕ್ಕೂ ನನ್ಗೆ ಇಲ್ಲಿರೋದು ಖಂಡಿತ ಇಷ್ಟವಿಲ್ಲ. ನನ್ ಕೈಯಿಂದ ಇವ್ರು ಎಂಥ ಕೆಲಸ ಮಾಡಿಸ್ತಾ ಇದ್ದಾರೋ ಗೊತ್ತಾ ಎನ್ನುತ್ತಾ ಇದ್ದುದು ಎಲ್ಲದು ಕಲಿಸಿ ಹೇಳುತ್ತಾಳೆ. ಆ ಮಾತುಗಳನ್ನು ಕೇಳಿ ಅವರು ಬಹಳ ಕೋಪದಿಂದ, ನಿಮ್ಮತ್ತೆ ಬರ್ತಾರಲ್ವಾ, ಆಗ ಮಾತಾಡೋಣ, ನಿನ್ ಗಂಡಂಗೆ ಕೂಡ ಫೋನ್ ಮಾಡಿ ಬಾ ಅಂತ ಹೇಳು ಎಂದು ಅನ್ನುತ್ತಾರೆ. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಇನ್ನು ಸ್ವಲ್ಪ ಸಮಯಕ್ಕೆ ಮನೆಯಲ್ಲಿ ಇರುವವರೆಲ್ಲರೂ ಸಮಾವೇಶಗೊಳ್ಳುತ್ತಾರೆ. ನೋಡಿ, ನಮ್ಮ ಮಗಳನ್ನ ನಾವು ಬಹಳ ಮುದ್ದಾಗಿ ಬೆಳೆಸಿದ್ವಿ. ಏನೋ ಒಳ್ಳೆಯ ಕುಟುಂಬ ಅಂತ ನಿಮಗೆ ಆಸ್ತಿ ಇಲ್ಲದಿದ್ರು ಈ ಮನೆಗೆ ಸೊಸೆಯಾಗಿ ಕಳಿಸಿದ್ವಿ. ಆದ್ರೆ ನಮ್ಮ ಹುಡುಗಿನ ಬಿಸಿಲಿನಲ್ಲಿ ಕೂರಿಸಿ ಹೀಗೆ ಅಡುಗೆ ಮಾಡಿಸೋದು, ಇಸ್ತ್ರಿ ಪೆಟ್ಟಿಗೆ ಹಾಳಾಗಿದೆ ಅಂತ ಕಲ್ಲಿದ್ಲು ಪೆಟ್ಟಿಗೆಯಲ್ಲಿ ಇಸ್ತ್ರಿ ಮಾಡು ಅಂತ ಹೇಳೋದು, ಇನ್ನು ಬಹಳ ಬಹಳ ಹೇಳಿದ್ದಾಳೆ. ಅವೆಲ್ಲ ಕೇಳ್ತಾ ಇದ್ರೆ ನಿಮಗಿಂತ ಕಡು ಬಡತನದಲ್ಲಿರೋರೇ ಬಹಳ ಒಳ್ಳೆಯವರು ಅನ್ನಿಸ್ತಾ ಇದೆ. ಆ ಮಾತನ್ನು ಕೇಳಿದ ಶಾರದಾ, ನಿಮ್ ಮಗಳು ಇಲ್ದಿದ್ದು ಇಲ್ಲದ್ದು ಎಲ್ಲ ಸೇರ್ಸಿ ಹೇಳಿದ್ದಾಳೆ. ನಾನು ಅಡಿಗೆನ ಕೇವಲ ಸೌದೆ ಒಲೆ ಮೇಲೆ ಮಾತ್ರ ಮಾಡು ಅಂತ ಹೇಳ್ದೆ. ಯಾಕೆ ಅಂದ್ರೆ ಸೌದೆ ಒಲೆ ಮೇಲೆ ಅಡಿಗೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಅಷ್ಟೇ ಹೊರತು ಮತ್ತೊಂದು ಉದ್ದೇಶ ಏನು ನಮ್ಗಿಲ್ಲ ರೀ. ನೀವೇನಾದ್ರೂ ಹೇಳಿ, ನಮ್ಮ ಹುಡುಗಿ ಮನೆಯಲ್ಲಿರೋದು ಖಂಡಿತ ಇಷ್ಟವಿಲ್ಲ. ನಿಮ್ಮ ಮನೆ ಪಕ್ಕದಲ್ಲಿರುವ ಬಂಗ್ಲೆನ ಬಾಡಿಗೆಗೆ ತಗೊಂಡು ಇರು ಅಂತ ಹೇಳಿ. ಗಂಡ ಹೆಂಡತಿ ಇಬ್ರು ಸಂತೋಷವಾಗಿರ್ತಾರೆ. ಮೇಲಾಗಿ ಬಾಡಿಗೆ ಕೊಡಿ ಅಂತ ಬೋರ್ಡ್ ಕೂಡ ಇಟ್ಟಿದ್ದಾರಲ್ಲ. ಆ ಮಾತಿಗೆ ಶಾರದವರು ಏನೋ ಮಾತನಾಡದೇ ಇರುತ್ತಾರೆ. ಶಾರದಾ ಸುರೇಶನ ಕಡೆ ನೋಡುತ್ತಾಳೆ. ಸುರೇಶ್ ಕೂಡ ಏನೋ ಮಾತನಾಡದೆ ತಲೆ ತಗ್ಗಿಸುತ್ತಾನೆ. ನೋಡಿ, ನಾವೆಲ್ಲರೂ ಕೂಡು ಕುಟುಂಬವಾಗಿ ಒಂದ್ ಕಡೆ ಇರ್ಬೇಕು ಅಂದ್ಕೋತಾ ಇದೀವಿ. ಆದ್ರೆ ಅದು ನಿಮ್ಮ ಮಗಳಿಗೆ ಕಷ್ಟವಾಗ್ತಾ ಇದ್ರೆ ನೀವಂದುಕೊಂಡ ಹಾಗೆ ಆ ಮನೆನ ಬಾಡಿಗೆ ತಗೊಳ್ಳಿ ಅಂತ ಹೇಳಿ. ಆದ್ರೆ ಅದು ಬಾಡಿಗೆಗೆ ಬಹಳ ದುಡ್ಡಾಗತ್ತೆ, ಸುರೇಶ್ಗೆ ಕಷ್ಟವಾಗತ್ತೆ. ಅಣ್ಣಯ್ಯ ಸರಿಯಾಗಿ ಹೇಳಿದ್ದಾನೆ, ಬಾಡಿಗೆ ದುಡ್ಡು 10,000 ಕಟ್ಟಬೇಕು ಅಂದ್ರೆ ಬಹಳ ಕಷ್ಟ. ಆ ಮಾತನ್ನು ಕೇಳಿದ ಅವನಿ ತಂದೆ ತಾಯಿಯರು, ನಮ್ಮ ಹುಡುಗಿಗಿಂತ ನಮಗೆ ಏನು ಹೆಚ್ಚಲ್ಲ, ನಮ್ಮ ಮನೆಯನ್ನು ಮಾರಿಯಾದರೂ ಸರಿ ಆ ಬಂಗಲೆಯನ್ನು ಕೊಂಡ್ಕೋತೀವಿ ಎನ್ನುತ್ತಾರೆ. ನಾವು ಕೂಡ ಇಲ್ಲೇ ಇರ್ತೀವಿ, ಅದಕ್ಕೆ ನಿಮ್ಗೆ ಇಷ್ಟವೇನಾ ಅಂತ ಕೇಳುತ್ತಾರೆ. ಅದಕ್ಕೆ ಅವರೆಲ್ಲರೂ ನಿಮ್ ಇಷ್ಟ ಎಂದು ಉತ್ತರ ಹೇಳುತ್ತಾರೆ. ಸ್ವಲ್ಪ ದಿನದಲ್ಲೇ ಆ ಬಂಗಲೆಯನ್ನು ಅವರು ಕೊಂಡ್ಕೊಳ್ಳೋದು, ಹೊಸ ಸಂಸಾರವನ್ನು ಅಲ್ಲಿ ಇಡುವುದು ನಡೆಯುತ್ತದೆ. ಆದರೆ ಅವನಿ ಆ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡುತ್ತಾ ಇರುವಾಗ ಪ್ರತಿದಿನ ಕೂಡ ಅಡಿಗೆ ಮನೆಗೆ ಹೊಗೆ ಬಂದು ಆಕೆಗೆ ಬಹಳ ಕಷ್ಟ ಕೊಡ್ತಾ ಇರುತ್ತೆ. ಆ ವಿಷಯದ ಬಗ್ಗೆ ಅವನಿ ಹೇಳಬೇಕು ಎಂದು ಹೇಳುತ್ತಾಳೆ ಹೊರತು ಹೇಳಲಾರದೆ ಹೋಗ್ತಾಳೆ. ಒಂದು ದಿನ ಅವನಿ ಆ ಹೊಗೆಯನ್ನು ತಡೆದುಕೊಳ್ಳಲಾರದೆ ಕಿಟಕಿ ಹತ್ರ ನಿಂತ್ಕೊಂಡು, ಅಮ್ಮ Anamika, ನಿಂಗೂ ನಿನ್ನ ಸೌದೆ ಒಲೆಗೂ ಒಂದು ದೊಡ್ಡ ನಮಸ್ಕಾರ. ನಿನಗೆ ನಾನು ಅಡಿಗೆ ಮಾಡ್ಬೇಕಾದ್ರೆ ನಿನ್ಗೆ ನೆನ್ಪಿಗೆ ಬರುತ್ತಾ? ನಾನು ಮಾಡಿದ ನಂತರ ನೀನು ಮಾಡಲಾರೆಯಾ? ನನ್ ಗಂಡ ಆಫೀಸ್ಗೆ ಹೋಗ್ಬೇಕು, ಆದ್ರಿಂದ ಬೆಳಿಗ್ಗೆನೆ ಅಡಿಗೆ ಮಾಡ್ಬೇಕಾಗಿ ಬರುತ್ತೆ. ನಿನ್ನ ಗಂಡ ಎಲ್ಲಿಗೂ ಹೋಗುವ ಅಗತ್ಯವಿಲ್ವಲ್ಲ, ಮನೆಯಲ್ಲೇ ಇದ್ದು ವರ್ಕ್ ಮಾಡ್ಕೋಬಹುದಲ್ಲ.
ಅಂತಹದು ಅಡಿಗೆ ಸ್ವಲ್ಪ ಲೇಟ್ ಆದ್ರೆ ಏನಾಗುತ್ತೆ ಅಂತ ಪ್ರತಿ ದಿನವೂ ನನ್ನ ಪ್ರಾಣ ತೆಗಿತಾ ಇದೀಯ ನೀನು. ಆ ಮನೆಯಲ್ಲಿದ್ರೆ ಅಲ್ಲಿ ಸುಖವಿಲ್ಲ, ಈ ಮನೆಗೆ ಬಂದ್ರು ಇಲ್ಲೂ ನಂಗೆ ಸುಖವಿಲ್ಲ ಎಂದು ದೊಡ್ಡ ದೊಡ್ಡದಾಗಿ ಅರ್ಚ್ತಾ ಇರ್ತಾಳೆ. ಅನಾಮಿಕಳಿಗಂತೂ ಏನು ಮಾತನಾಡಬೇಕು ನಿಜಕ್ಕೂ ಅರ್ಥವಾಗುವುದಿಲ್ಲ. ಇಷ್ಟರಲ್ಲಿ ಅತ್ತೆ ಅಲ್ಲಿಗೆ ಬರುತ್ತಾರೆ. ನೋಡು, ನಮ್ಮ ಮನೆಯಲ್ಲಿ ಗ್ಯಾಸ್ ಆಗಿ ಹೋಗಿ ಒಂದ್ ವಾರವಾಗ್ತಾ ಇದೆ. ನಮ್ಮನೆ ಪರಿಸ್ಥಿತಿ ಈಗ ಚೆನ್ನಾಗಿಲ್ಲ, ಅದಕ್ಕೆ ಹೀಗೆ ಸೌದೆ ಒಲೆ ಮೇಲೆ ಅಡಿಗೆ ಮಾಡ್ತಾ ಇದ್ದಾಳೆ. ನೀನು ನಮ್ಮ ಬಡತನವನ್ನ ಹಂಗ್ಸೋ ಅಗತ್ಯವಿಲ್ಲ ಬಿಡು. ಆ ಮಾತುಗಳನ್ನೆಲ್ಲ ಅವನಿ ತಾಯಿ ಶಾಂತಮ್ಮ ಕೇಳಿಸಿಕೊಳ್ಳುತ್ತಾಳೆ. ಬಹಳ ಕೋಪದಿಂದ ಎಲ್ಲರೂ ಹೊರಗೆ ಬರುತ್ತಾರೆ. ಎರಡು ಕುಟುಂಬಗಳು ಕೂಡ ಜಗಳವಾಡ್ತಾ ಇರ್ತಾರೆ. ಹೆಂಗಸರಂತೂ ಜುಟ್ಟು ಹಿಡ್ಕೊಂಡು ಹೊಡ್ಕೊಳ್ಳುವವರೆಗೂ ಬರುತ್ತೆ. ಗಂಡಸರು ಏನು ಮಾಡಬೇಕು ಅರ್ಥವಾಗದೆ ಅವರನ್ನು ತಡೆಯುವ ಪ್ರಯತ್ನ ಮಾಡ್ತಾ ಇರ್ತಾರೆ. ಏನೋ ಒಂದು ರೀತಿಯಿಂದ ಅವರ ಜಗಳವಂತೂ ನಿಂತು ಹೋಗುತ್ತದೆ. ನನ್ಗೆ ಹೊಡೆದು ಚಿತ್ರಹಿಂಸೆ ಕೊಡ್ತಾ ಇದ್ದೀರಿ ಅಂತ ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀನಿ. ಹೀಗೆ ಬೆಂಕಿ ಉರಿಸಿ ವಾತಾವರಣವನ್ನು ಕಲುಷಿತ ಮಾಡ್ತಾ ಇದ್ದೀರಿ ಅಂತ ಕೇಸ್ ಏನಾದ್ರೂ ಹಾಕಿದ್ರೆ ನಿಮ್ಮೆಲ್ಲರನ್ನು ಕರ್ಕೊಂಡೋಗಿ ಜೈಲಲ್ಲಿ ಹಾಕ್ತಾರೆ. ಈ ದಿನ ಅದೇ ಕೆಲಸ ಮಾಡ್ತೀನಿ. ಆ ಮಾತುಗಳು ಸುರೇಶನ್ಗೆ ಬಹಳ ಕೋಪವನ್ನು ತರಿಸುತ್ತದೆ. ತಕ್ಷಣ ಸುರೇಶ್ ಕೋಪದಿಂದ ಅವನಿಯನ್ನು ಹೊಡೆಯುತ್ತಾನೆ. ಈ ಏಟು ನಾನು ನಿಂಗೆ ಬೇರೆ ಮನೆ ಮಾಡೋಣ ಅಂತ ಹೇಳ್ದಾಗ್ಲೇ ಹೊಡಿಬೇಕಾಗಿತ್ತು. ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ. ನಮ್ಮ ಅಮ್ಮ ಅಪ್ಪನ ಜೈಲಿಗೆ ಕಳಿಸ್ತೀನಿ ಅಂತ ಇದ್ಯಾ? ನಿನ್ನಂತದ್ದು ನನಗೆ ನಿಜಕ್ಕೂ ಬೇಡ. ನಾನು ನಿನಗೆ ವಿಚ್ಛೇದನ ಕೊಡ್ತೀನಿ. ನಾನು ಇನ್ನೊಂದು ಮದುವೆ ಮಾಡ್ಕೋತೀನಿ. ಬೇಡ ರೀ, ನನ್ನನ್ನು ಕ್ಷಮಿಸಿಬಿಡಿ. ನಾನು ದೊಡ್ಡ ತಪ್ಪು ಮಾಡಿದೆ. ನನ್ನನ್ನು ಬಿಟ್ಟು ಹೋಗ್ಬೇಡಿ, ನನಗೆ ವಿಚ್ಛೇದನ ಕೊಡಬೇಡಿ. ಇನ್ನು ಒಲೆನೂ ಇರುತ್ತೆ ರೀ ಎಂದು ದೊಡ್ಡ ದೊಡ್ಡದಾಗಿ ಅಳುತ್ತಾ ಒಂದೇ ಸಲಕ್ಕೆ ನಿದ್ರೆಯಿಂದ ಹೇಳುತ್ತಾಳೆ ಅವನಿ. ಅಮ್ಮೋ, ಇದೆಲ್ಲ ಕನಸ, ನಿಜ ಅಂದ್ಕೊಂಡೆ. ಏನೇನಾದ್ರೂ ನಮ್ಮ ಅತ್ತೆ ಕುಟುಂಬದ ಜೊತೆ ಜಾಗೃತಿಯಾಗಿರ್ಬೇಕು. ನನ್ನ ಕಿಚನ್ ಒಳಗೆ ಹೋಗಿ ಬಂದ್ರು ಸರಿ, ಅವ್ರ ಜೊತೆ ಮಾತ್ರ ನಿಜಕ್ಕೂ ಜಗಳ ಮಾಡಬಾರ್ದು ಎಂದು ಹೋಗಿ ಅಡುಗೆ ಮಾಡ್ಕೋತಾ ಇರ್ತಾಳೆ. ಆಗಲೇ ಅಲ್ಲಿಗೆ Anamika ಬರುತ್ತಾಳೆ. ಅಡುಗೆ ಮನೆಯಲ್ಲಿರುವ ಅವನಿ ಹತ್ರಕ್ಕೆ ಹೋಗ್ತಾಳೆ. ಅವನಿ ಅನಾಮಿಕಳನ್ನು ನೋಡಿ ಆಶ್ಚರ್ಯ ಹೋಗ್ತಾಳೆ. ಏನಕ್ಕ ದಾರಿ ತಪ್ಪಿ ಬಂದ್ಯಾ? ನಮ್ಮನೆ ಪರಿಸ್ಥಿತಿ ನಿಜಕ್ಕೂ ಚೆನ್ನಾಗಿಲ್ಲ ಅವನಿ. ಮನೆಯಲ್ಲಿ ಗ್ಯಾಸ್ ಹಾಕಿ ಹೋಗಿದೆ. ಉಪ್ಪು, ಬೇಳೆ, ಖಾರ, ಹುಣಸೆಹಣ್ಣು ಏನೂ ಇಲ್ಲ. 2 ದಿನದಿಂದ ಎಲ್ರೂ ಹಸುವೆಂದಿದ್ದೀವಿ. ಆ ಮಾತುಗಳನ್ನು ಕೇಳಿದ ಅವನಿ, ಮತ್ತೆ ದಿನವೂ ಬೆಂಕಿ ಉರಿಸ್ತಾ ಇದೆಯಲ್ಲ ಅಕ್ಕ, ಯಾಕೆ ಅಂದ್ರೆ ಸುತ್ತಮುತ್ತಲಿನವರಿಗೆ ನಮ್ಮ ವಿಷಯ ತಿಳಿಬಾರ್ದು ಅಂತ ಹಾಗೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಒಂದು ದಿನಕ್ಕೆ ಎಲ್ಲರಿಗೂ ಅನ್ನ ಬಡಿಸ್ಕೊಡ್ತೀಯಾ? ಆ ಮಾತನ್ನು ಕೇಳಿ ಅವನಿ ಬಹಳ ದುಃಖ ಪಡುತ್ತಾಳೆ. ಒಂದು ದಿನ ಏನಕ್ಕ, ಎಷ್ಟು ದಿನವಾದ್ರೂ ಮಾಡ್ತೀನಿ ಏನಂತ ಚಕಚಕ ಅಡುಗೆ ಸಿದ್ಧ ಮಾಡ್ತಾ ಇರ್ತಾಳೆ. Anamika ಕೂಡ ಆಕೆಗೆ ಸಹಾಯ ಮಾಡ್ತಾ ಇರ್ತಾಳೆ. ಆಗ Anamika, ಈ ಕಿಚನ್ ತುಂಬಾ ಚೆನ್ನಾಗಿದೆ, ಬಹಳ ವಿಶಾಲವಾಗಿ ಕೂಡ ಇದೆ. ಮೇಲಾಗಿ ನಮ್ಗೆ ಏನ್ ಬೇಕು ಅಂದ್ರೂ ಎಲ್ಲ ನಮ್ಮ ಕೈಗೆ ಸಿಗೋ ಹಾಗೆ ಇದೆ. ಸಕ್ಕರೆಗೆ ಉಪ್ಪಿಗೆ ತಾರುಮಾರು ಆಗಬೇಕಾದ ಅಗತ್ಯವಿಲ್ಲ. ಗ್ಯಾಸ್ ಒಲೆನಲ್ಲಿ 4 ತರದ ಅಡುಗೆ ಮಾಡೋದಕ್ಕೆ ನಿನ್ಗೆ 4 ಒಲೆ ಇದೆ. ಸೌದೆ ಒಲೆ ಹಾಗೆ ಕಣ್ಣು ಉರಿಯೋದಿಲ್ಲ. ಬಿಸಿಲಿನಲ್ಲಿ ಕಷ್ಟಪಡಬೇಕಾದ ಅವಕಾಶವೂ ಇಲ್ಲ. ಏನೇನಾದ್ರೂ ನೀನು ಬಹಳ ಬುದ್ಧಿವಂತಳು ಅವನಿ, ಅದಕ್ಕೆ ಆ ಬಡತನದಿಂದ ಹೊರಗೆ ಬಂದೆ. ನೋಡಿ ಅಕ್ಕ, ನಿಮ್ಮನ್ನು ಹಾಗೆ ನೋಡ್ತಾ ಇದ್ರೆ ನನಗ್ ಬಹಳ ದುಃಖವೆನಿಸುತ್ತೆ. ಮೇಲಿನ ಪೋರ್ಷನ್ ಖಾಲಿಯಾಗಿ ಇದೆ ಅಲ್ಲ, ನೀವೆಲ್ಲರೂ ಮೇಲಕ್ಕೆ ಬರ್ಬೋದಲ್ಲ, ಎಲ್ರೂ ಸೇರಿ ಸಂತೋಷವಾಗಿರ್ಬೋದಲ್ಲ.
ಯಾಕೆ ಅತ್ತೆ ಹಾಗೆ ಆಲೋಚಿಸೋದಿಲ್ಲ? ನೀನಾದ್ರೂ ಹೇಳು ಅಕ್ಕ, ಮನೆಯಲ್ಲಿ ಎಲ್ರೂ ಸಂತೋಷವಾಗಿರೋಣ ಎಂದು ಅನ್ನುತ್ತಾಳೆ ಅವನಿ. ಅದಕ್ಕೆ Anamika ಕೂಡ ಸರಿ ಅನ್ನುತ್ತಾಳೆ. ಅದೇ ವಿಷಯವನ್ನು ಅವರಿಗೆ ಹೇಳಬೇಕು ಎಂದು ಊಟವನ್ನು ತೆಗೆದುಕೊಂಡು ಹೋಗಿ ಅವರಿಗೆ ಕೊಡುತ್ತಾಳೆ. ಅವರು ಎಲ್ಲರೂ ಕೂಡ ಊಟ ಮಾಡುತ್ತಾರೆ. ಇನ್ನು ನಡೆದ ವಿಷಯವನ್ನು ತಿಳಿದುಕೊಂಡ ನಂತರ ಶಾರದಾ ಹೀಗನ್ನುತ್ತಾಳೆ, ನೋಡಮ್ಮ, ನಾವಂತೂ ಎಲ್ಲಿಗೂ ಬರೋದಿಲ್ಲ, ಇಲ್ಲೇ ಇರ್ತೀವಿ. ನೀನು ರಮೇಶ್ ಇಬ್ರು ಕೂಡ ಆ ಮನೆಗೆ ಹೊರಟು ಹೋಗಿ. ನೀವು ಸಂತೋಷವಾಗಿರೋದೇ ಅಲ್ವಾ ನಮಗೆ ಬೇಕಾಗಿದ್ದು? ಇನ್ನು ಮೇಲಿಂದ ನಾವು ಏನಾದ್ರೂ ವ್ಯಾಪಾರ ಮಾಡ್ಕೊಂಡು ಬದುಕೋಣ. ನಾವು ಮಾಡಿದ ಸಾಲ ಕಟ್ಟಲಾಗದೆ ಅಲ್ವಾ ನೀವು ಕೂಡ ನಮ್ಮ ಹಾಗೆ ಹಸುವೆಯಿಂದಿರಬೇಕಾಗಿ ಬಂದಿದ್ದು. ನಿಮ್ ಪಾಡಿಗೆ ನೀವು ಹೊರಟೋಗಿ. ಇನ್ನು ಊಟದ ವಿಷಯಕ್ಕೆ ಬಂದ್ರೆ ನೀವೇನ್ ಕೊಟ್ರು ನಾವು ತಗೋತೀವಿ. ಆ ಮಾತಿಗೆ ಅನಾಮಿಕಂಗೆ ದುಃಖವೆನಿಸುತ್ತದೆ. ಆದರೆ ತಪ್ಪಲಾರದ ಪರಿಸ್ಥಿತಿಯಲ್ಲಿ ಆ ಮನೆಗೆ ಹೋಗಬೇಕಾಗಿ ಬರುತ್ತೆ. ಅಲ್ಲಿ Anamika ಸಂತೋಷದಿಂದ ಇರುತ್ತಾಳೆ. ಹಳೆ ಕಿಚನ್ನಿನ ಕಷ್ಟಗಳು ನಿಜಕ್ಕೂ ಇರುವುದಿಲ್ಲ, ಸಂತೋಷದಿಂದ ಇರುತ್ತೆ. ವಾರಗಿತ್ತೀರಿಬ್ಬರು ಆನಂದದಿಂದ ಇರುತ್ತಾ ಅವರ ಅತ್ತೆ ಮಾವಂದಿರಿಗೆ ಬೇಕಾದ್ದನ್ನ ಕೊಡಿಸುತ್ತಾ ಅವರಿಗೆ ಸ್ವಲ್ಪ ದುಡ್ಡು ಸಹಾಯ ಮಾಡುತ್ತಾ ಸಂತೋಷದಿಂದ ಇರ್ತಾರೆ. ಅವರು ಕೂಡ ಚಿಕ್ಕದಾದ ಗಾಡಿಯನ್ನು ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಾ ಆನಂದದಿಂದ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.